ನಮಸ್ಕಾರ ಪ್ರಿಯ ವೀಕ್ಷಕರೇ, VK news channel ದ್ವಾರ ಶಿಕ್ಷಣ ಪ್ರಾಯೋಜಿತ ಕಾರ್ಯಕ್ರಮ ಶಿಕ್ಷಣ ಮಾರ್ಗದರ್ಶಿ ಇಂದು ಅತ್ಯಂತ ಮಹತ್ವಪೂರ್ಣವಾದ ಪ್ರಮುಖ ಅಂಶಗಳನ್ನು ಗಮನಿಸೋಣ. ಮೊಟ್ಟ ಮೊದಲನೆಯದಾಗಿ ನಮ್ಮ ಪೋಷಕರಿಗೆ ಆತಂಕವಾಗಿದ್ದ ಶಾಲಾ ಪ್ರವೇಶ ದಾಖಲಾತಿ, ಇದರ ಬಗ್ಗೆ ಸರ್ಕಾರ ಒಂದು ಆದೇಶವನ್ನು ಹೊರಡಿಸಿದೆ. 5 ವರ್ಷ 5 ತಿಂಗಳು ಆಗಿದ್ದರೆ 1ನೇ ತರಗತಿಗೆ ಪ್ರವೇಶದ ಅವಕಾಶವನ್ನು ಈ ವರ್ಷಕ್ಕೆ ಮಾತ್ರ ಸೀಮಿತಗೊಳಿಸಿದೆ. 3 ವರ್ಷಗಳ ಅಂಗನವಾಡಿ ಶಿಕ್ಷಣವನ್ನು ಪಡೆದಿರಬೇಕು ಅಥವಾ LKG UKG ಪಡೆದಿರಬೇಕು. 5 ವರ್ಷ 5 ತಿಂಗಳಾಗಿರಬೇಕು ಜೂನ್ 1ನೇ ತಾರೀಕಿಗೆ. ಇಂತಹ ಮಕ್ಕಳನ್ನು ರಾಜ್ಯ ಪಠ್ಯಕ್ರಮದ ಶಾಲೆಗಳಿಗೆ ದಾಖಲಿಸಬಹುದು. ಸುಮಾರು 15 ಲಕ್ಷ ವಿದ್ಯಾರ್ಥಿಗಳ ಭವಿಷ್ಯ ಅತಂತ್ರವಾಗಿತ್ತು. ಕಾರಣ, 1ನೇ ತರಗತಿಗೆ ಪ್ರವೇಶ ದಾಖಲಾತಿಗೆ 6 ವರ್ಷ ಕಡ್ಡಾಯ. ಇದು ರಾಷ್ಟ್ರೀಯ ಶಿಕ್ಷಣ ನೀತಿ ಪ್ರಕಾರ. ಆದರೆ ನಮ್ಮ ರಾಜ್ಯ ಸರ್ಕಾರದ ಶಿಕ್ಷಣ ನೀತಿ ಶಿಫಾರಸಿನಂತೆ ವಯಸ್ಸಿನ ಸಂಖ್ಯೆಯನ್ನು ಕಡಿಮೆ ಮಾಡಿ 5 ವರ್ಷ 5 ತಿಂಗಳು ತುಂಬಿದವರಿಗೆ ಅವಕಾಶ ಕೊಟ್ಟಿದೆ. ಭಾಳಷ್ಟು ಪೋಷಕರು, ಮಾಧ್ಯಮಗಳು ಒತ್ತಡವನ್ನು ಹಾಕಿತ್ತು. ನಾವು ಕೂಡ VK news ಚಾನಲ್ನಿಂದ ಸಚಿವರಿಗೆ, ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದ್ದೀವಿ. ಇದು ಯಶಸ್ವಿಯಾಗಿದೆ. ಎರಡನೆಯದಾಗಿ ನಮ್ಮ ಶಾಲಾ ಪ್ರವೇಶ ದಾಖಲಾತಿಯ ಬಗ್ಗೆ ಒಂದು ಪ್ರಮುಖ ಅಂಶವನ್ನು ಸುತ್ತೋಲೆಯಾಗಿ ರಾಜ್ಯ ಸರ್ಕಾರದ ಶಿಕ್ಷಣ ಇಲಾಖೆ ಹೊರಡಿಸಿದೆ. ಪ್ರತಿಯೊಂದು ಶಾಲೆಯಲ್ಲಿರ್ತಕ್ಕಂಥ ಸೌಲಭ್ಯಗಳು, ಪ್ರವೇಶ ಶುಲ್ಕ, ಬೋಧನಾವಾರು ವಿಷಯ ತರಗತಿಗಳು ಎಷ್ಟಿದೆ ಮತ್ತು ವಿದ್ಯಾರ್ಥಿಗಳ ಸಂಖ್ಯೆ ಏನಿದೆ ಅದನ್ನು ಪ್ರಕಟಿಸಬೇಕು.
ಯಾವುದೇ ಶಾಲೆಯಲ್ಲಿ ಈ ಒಂದು ಡೊನೇಷನ್ ಕ್ಯಾಪಿಟೇಷನ್ ಶುಲ್ಕವನ್ನು ತೆಗೆದುಕೊಳ್ಳುವ ಹಾಗಿಲ್ಲ. ಸರ್ಕಾರ ನಿಗದಿಪಡಿಸಿರುವ ಶುಲ್ಕಕ್ಕಿಂತ ಹೆಚ್ಚು ಶುಲ್ಕವನ್ನು ತೆಗೆದುಕೊಳ್ಳುವ ಹಾಗಿಲ್ಲ. RTE ಶಿಕ್ಷಣದ ಅಡಿ ಯಾವ ಮಕ್ಕಳು ದಾಖಲಾಗ್ತಾರೆ ಅವ್ರಿಗೂ ಸಹ ಇದು ಅನ್ವಯವಾಗುತ್ತದೆ. RTE ಶಿಕ್ಷಣಕ್ಕೆ ಸಂಬಂಧಪಟ್ಟ ಶಾಲಾ ವಿಳಾಸಗಳನ್ನು, ಸುತ್ತಮುತ್ತಲ ವಿಳಾಸಗಳನ್ನು ಅದು ಪ್ರಕಟಿಸಿದೆ. ಪ್ರತಿಯೊಬ್ಬ ಪೋಷಕರು RTE ಶಿಕ್ಷಣದ ಮುಖಾಂತರ ದಾಖಲಾತಿ ಪ್ರವೇಶವನ್ನು ಬಯಸುವವರು ತಮ್ಮ ಸುತ್ತಮುತ್ತಲ ಶಾಲೆಗಳನ್ನು ಸಂಪರ್ಕಿಸಿ ಅದರ ದಾಖಲಾತಿ ನೀಡಿ ದಾಖಲೆ ಪಡೆಯಬಹುದು. ಇದಕ್ಕೂ ಕೂಡ ಯಾವುದೇ ಶುಲ್ಕ ಭರಿಸುವ ಹಾಗಿಲ್ಲ. ಶುಲ್ಕ ತೆಗೆದುಕೊಂಡರೆ ಶಾಲೆಗೆ ಮಾನ್ಯತೆ ರದ್ದಾಗುತ್ತದೆ ಮತ್ತು ದಂಡ ಶಿಕ್ಷೆಯನ್ನು ವಿಧಿಸಲಾಗುತ್ತದೆ. ಪ್ರತಿಯೊಂದು ಶಾಲೆಯು ಕೂಡ ತನ್ನ ಸೌಲಭ್ಯಗಳನ್ನು, ಬೋಧನಾ ವಿಷಯವನ್ನು, ತರಗತಿ ವಿವರಗಳನ್ನು, ಮಕ್ಕಳ ಸಂಖ್ಯೆಯನ್ನು ಹಾಜರುಪಡಿಸಬೇಕು. ಅದನ್ನು ಶಾಲೆಯ ವೆಬ್ಸೈಟಲ್ಲಿ ಅಥವಾ ಸೂಚನಾ ಫಲಕದಲ್ಲಿ ಅದನ್ನು ಪ್ರಕಟಿಸಬೇಕು. ಹೆಣ್ಣು ಮಕ್ಕಳಿಗೆ 50% ಮೀಸಲಾತಿ ದಾಖಲಾತಿ ನೀಡಬೇಕು. ಕೋ ಎಜುಕೇಷನ್ ಇದ್ದರೆ ಶಾಲೆಯಲ್ಲಿ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಒಟ್ಟಾಗಿ ಶಿಕ್ಷಣ ಪಡಿತಾ ಇದ್ದ ಶಾಲೆಗಳೇ 50% ಒಂದು ಮೀಸಲಾತಿಯನ್ನು ಹೆಣ್ಣು ಮಕ್ಕಳ ನೀಡಬೇಕು. ಇದು ಅತ್ಯಂತ ಪ್ರಮುಖವಾದದ್ದು. ಆದ್ದರಿಂದ ಶಾಲೆಯ ಶಿಕ್ಷಣದಲ್ಲಿ ಈ ಒಂದು ಅಂಶ ಪ್ರಮುಖವಾಗಿದೆ. ಹೆಚ್ಚು ಶುಲ್ಕ ತೆಗೆದುಕೊಳ್ಳುವುದಕ್ಕೆ ಆಸ್ಪದವಿಲ್ಲ. ಸಾಮಾನ್ಯವಾಗಿ ಖಾಸಗಿ ಶಾಲೆಗಳು ಕೂಡ ಈ ವೆಚ್ಚ ಹೆಚ್ಚಾಗಿದೆ ಎಂದು 15ರಿಂದ 30% ಶೇಕಡಾವಾರು ಶುಲ್ಕವನ್ನು ಹೆಚ್ಚು ಮಾಡ್ತಾ ಇದ್ದಾರೆ. ಇದು ಶಿಕ್ಷಣ ಇಲಾಖೆ ಗಮನಕ್ಕೂ ಸಹ ಬಂದಿದೆ. ಯಾರು ಹೆಚ್ಚು ಶುಲ್ಕ ವಸೂಲು ಮಾಡ್ತಾರೆ ಆ ಶಾಲೆಯ ವಿಳಾಸವನ್ನು ಪೋಷಕರು ದೂರನ್ನು ನೀಡಬಂದರೆ ಅದನ್ನು ಶಿಕ್ಷೆಗೆ ಅರ್ಹವಾಗ್ತದೆ. ಶಾಲೆಯ ಸಮಸ್ಯೆಗಳಿಗೆ, ದಾಖಲಾತಿಗೆ, ಪ್ರವೇಶಕ್ಕೆ ತೊಂದರೆಯಾದರೆ ಆಯಾ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅಥವಾ ಅವರನ್ನು BO ಅಂತ ಕರೀತಾರೆ, ಅವರಿಗೆ ತಾವು ನೆರವನ್ನು ಪಡೆಯಬಹುದು. ಹಾಗೆ ಇನ್ನೊಂದು ಪ್ರಮುಖ ಅಂಶ UGC NET ಅಖಿಲ ಭಾರತ ಮಟ್ಟದ ಅಧ್ಯಾಪಕರ ನೇಮಕಕ್ಕೆ ಸಹಾಯವಾಗುವ ಒಂದು ಪರೀಕ್ಷೆ ಇದು. ಜೂನ್ 25ರಂದು ರಾಷ್ಟ್ರ ಮಟ್ಟದಲ್ಲಿ ಈ ಪರೀಕ್ಷೆ ಪ್ರಕಟವಾಗುತ್ತದೆ. ಇದಕ್ಕೆ ಕೂಡ ಅಧ್ಯಾಪಕರಾಗಿ ಸೇರ ಬಯಸರು ಈ ಪರೀಕ್ಷೆ ನೆಟ್ ಎಕ್ಸಾಮ್ ಯೂನಿವರ್ಸಿಟಿ ಗ್ರ್ಯಾಂಟ್ ಕಮಿಷನ್ ಇದನ್ನು ನಡೆಸುತ್ತೆ. ಇದನ್ನು ಭಾಗವಹಿಸಬಹುದು. ಮತ್ತು ವಿದೇಶಿ ವಿಶ್ವವಿದ್ಯಾಲಯಗಳಿಗೆ ಭಾರತದಲ್ಲಿ ಮಾನ್ಯತೆ ನೀಡಿದೆ. ಇದಕ್ಕೆ ಹೊಸ ನಿಯಮಾವಳಿಗಳನ್ನು ಭಾರತ ಸರ್ಕಾರ ಮತ್ತು UGC ಮಂಡಳಿಯು ನೇಮಿಸಿದೆ. ಸೊ ವಿದೇಶಗಳಲ್ಲಿ ಓದಿದ ವಿದ್ಯಾರ್ಥಿಗಳು ಸಹಿತ ಈಗ ಭಾರತದ ಮಾನ್ಯತೆಯನ್ನು ಪಡೆದುಕೊಂಡಿದೆ. ಇದು ಕೂಡ ಅತ್ಯಂತ ಹೆಮ್ಮೆಯ ವಿಷಯ, ಪ್ರತಿಯೊಬ್ಬರಿಗೂ ಸಂತೋಷಕರವಾದ ವಿಷಯ. ಮತ್ತು ನಮ್ಮ ರಾಜ್ಯದಲ್ಲಿ CET ಪರೀಕ್ಷೆ ಅತ್ಯಂತ ಯಶಸ್ವಿಯಾಗಿದೆ. 94% ರಷ್ಟು ವಿದ್ಯಾರ್ಥಿಗಳು ಹಾಜರಾಗಿದ್ದಾರೆ. ಉತ್ತಮವಾಗಿ ತಮ್ಮ ಶೈಕ್ಷಣಿಕ ಪ್ರತಿಭೆಯನ್ನು ಪ್ರದರ್ಶನ ಮಾಡಿದ್ದಾರೆ. ಉನ್ನತ ಶಿಕ್ಷಣಕ್ಕೆ ಬಯಸುವ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು ತಿಳಿಸ್ತಾ ಅವರ ಗುರಿ ಸಾಧಿಸಲು ಅವಕಾಶವಿದೆ. ಹಾಗೆ ನಮ್ಮ ರಾಜ್ಯದಲ್ಲಿ ಸರ್ಕಾರಕ್ಕೆ ಒಳಪಟ್ಟ 68 ಡಿಪ್ಲೊಮಾ ಪಾಲಿಟೆಕ್ನಿಕ್ ಕಾಲೇಜುಗಳು ಇದೆ. ಈ ಡಿಪ್ಲೊಮಾ ಪಾಲಿಟೆಕ್ನಿಕ್ ಕಾಲೇಜುಗಳಿಗೆ ವಿದ್ಯಾರ್ಥಿಗಳಿಗೆ ಒಂದು ಅರ್ಜಿಯನ್ನು ಆಹ್ವಾನವನ್ನು ಮಾಡಿದ್ದಾರೆ. ಡಿಪ್ಲೊಮಾ ಪಾಲಿಟೆಕ್ನಿಕ್ ಕಾಲೇಜಿಗೆ ಸೇರಬೇಕಾದರೆ ಅದರ ವೆಬ್ಸೈಟಲ್ಲಿ ಈ ಅಂಶಗಳನ್ನು ತಾವು ಸಿದ್ಧಪಡಿಸಿಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ಪ್ರಮುಖವಾಗಿ ಒಂದು 6 ಅಂಶಗಳು ಬರುತ್ತೆ. SSLC 10ನೇ ತರಗತಿಯ ಅಂಕಪಟ್ಟಿ, ಅದನ್ನು ಅಲ್ಲಿಯ ಪ್ರಾಚಾರ್ಯರು ಅಥವಾ ಹೆಡ್ ಮಾಸ್ಟರು ದೃಢೀಕರಿಸಿರಬೇಕು. ವರ್ಗಾವಣೆ ಪತ್ರ, ಎರಡನೆಯದಾಗಿ ವರ್ಗಾವಣೆ ಪತ್ರ TC transfer certificate ಅದು ಲಗತ್ತಿಸಬೇಕಾಗುತ್ತದೆ. ಮೂರನೇದಾಗಿ ನಮ್ಮ ಜಾತಿ ಪ್ರಮಾಣ ಪತ್ರ, ಏನಾದರೂ ವಿನಾಯಿತಿ ಸಿಗಬೇಕಾದರೆ ಜಾತಿ ಪ್ರಮಾಣ ಪತ್ರ ಇದ್ದರೆ ಶುಲ್ಕ ವಿನಾಯಿತಿ ಸಿಗುತ್ತದೆ. ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ಅದರ ಅಂತಾರೆ, ಅದು ಕೂಡ ಬೇಕಾಗ್ತದೆ. NCC, scout guides ಮತ್ತು ಸ್ಪೋರ್ಟ್ಸ್ ಈ ಒಂದು ಕೋಟಾದಲ್ಲೂ ಕೂಡ ಡಿಪ್ಲೊಮಾ ಪ್ರವೇಶಕ್ಕೆ ರಿಯಾಯಿತಿ ಇದೆ. ಇದರ ಒಂದು ಅಂಶವನ್ನು ಕೂಡ ತಾವು ಬಯಸುವುದಾದರೆ ಅದನ್ನು ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡಬೇಕಾಗ್ತದೆ. ರೂರಲ್ ಕೋಟಾ, ಗ್ರಾಮೀಣ ಮತ್ತು ಕನ್ನಡ ಮಾಧ್ಯಮ ಇದನ್ನು ಕೂಡ ಇದಕ್ಕೆ ಅನ್ವಯಿಸುತ್ತದೆ. ಆದ್ದರಿಂದ SLC ಅಂಕಪಟ್ಟಿ, ಹೆಡ್ ಮಾಸ್ಟರ್ ದೃಢೀಕರಣ, ಟ್ರಾನ್ಸ್ಫರ್ ಸರ್ಟಿಫಿಕೇಟು ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟು ಮತ್ತು ಈ ಒಂದು ಕೆಳಗೆ ಸೌಲಭ್ಯ ಪಡೆಯಬೇಕಾದರೆ ಶುಲ್ಕ ವಿನಾಯಿತಿಗೆ ಈ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಮತ್ತು ಕೋಟಾದಲ್ಲಿ ಸಿಗಬೇಕಾದರೆ NCC, rural, Kannada ಮಾಧ್ಯಮ ಮುಂತಾದವುಗಳನ್ನು ನೀಡಿದರೆ 68 ಸರ್ಕಾರಿ ಕಾಲೇಜಲ್ಲಿ ತಮಗೆ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಸ್ಟೈಫಂಡ್ ನೀಡ್ತಾರೆ. 2 ವರ್ಷ 3 ವರ್ಷದ ಈ ಒಂದು ತರಬೇತಿಯನ್ನು ಪಡೆದು ತಾವು ಉತ್ತಮವಾದ ಡಿಪ್ಲೊಮಾನ ಪಾಲಿಟೆಕ್ನಿಕ್ ಕಾಲೇಜುಗಳಲ್ಲಿ ಪಡೆಯಬಹುದು. ಮತ್ತು ಇನ್ನೊಂದು ವಿಷಯ, ಬೆಂಗಳೂರಿನ ಕುಮಾರಕೃಪಾ ಸಮೀಪ ಇರತಕ್ಕಂಥ ಶಿವಾನಂದ ಸರ್ಕಲ್ ಬಳಿ ಕರ್ನಾಟಕ ಚಿತ್ರಕಲಾ ಪರಿಷತ್, ಇಲ್ಲಿ ಕೂಡ ಒಂದು ಚಿತ್ರಕಲೆ, ಶಿಲ್ಪಕಲೆ ಮುಂತಾದ ಅನಿಮೇಷನ್ ಮುಂತಾದವುಗಳಲ್ಲಿ ಪದವಿ ಕೋರ್ಸನ್ನು ಪ್ರಾರಂಭಿಸಿದ್ದಾರೆ. ಇದಕ್ಕೆ 12ನೇ ತರಗತಿ ಒಂದು ಅವಶ್ಯಕತೆ ಇದೆ. ಯಾರು ಈ ಚಿತ್ರಕಲೆಯನ್ನು, ಅನಿಮೇಷನ್, ಶಿಲ್ಪಕಲೆಯನ್ನು ಯಾರು ಬಯಸ್ತಾರೆ, ಓದೋದಕ್ಕೆ ಆಸಕ್ತಿ ಇದೆ, ಅವರು ಕೂಡ ಇದರ ಪ್ರವೇಶವನ್ನು ಬೆಂಗಳೂರಿನ ಚಿತ್ರಕಲಾ ಪರಿಷತ್ ಚಿತ್ರಕಲಾ ಮಹಾವಿದ್ಯಾಲಯದಲ್ಲಿ ಪಡೆಯಬಹುದು. ಹೀಗೆ ಈ ಒಂದು ಪದವಿ ಪಡೆದರೆ ಉತ್ತಮವಾಗಿ ಇಲ್ಲಿ ಸ್ನಾತಕೋತ್ತರ ಪದವಿ ಕೂಡ ಅವಕಾಶವಿದೆ. ನಮ್ಮ ದೇಶದಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ. ಆದ್ದರಿಂದ ಈ ಒಂದು ಶಿಕ್ಷಣವನ್ನು ಪಡೆಯುವುದು ಮತ್ತು ಸಂಸ್ಕೃತದ ವೇದದ ಶಿಕ್ಷಣವನ್ನು, ಪೌರೋಹಿತ್ಯದ ಶಿಕ್ಷಣವನ್ನು ನಮ್ಮ ರಾಜ್ಯದಲ್ಲಿ ಅನೇಕ ಮಠಗಳಲ್ಲಿ, ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿ ಅದನ್ನು ನೀಡ್ತಾ ಇದ್ದಾರೆ. ಬೆಂಗಳೂರಲ್ಲಿ ಪೂರ್ಣಪ್ರಜ್ಞ ವಿದ್ಯಾಪೀಠ, ಇದರಲ್ಲೂ ಕೂಡ ಒಂದು ಸಂಸ್ಕೃತದ ಮತ್ತು ಆಧುನಿಕ ಶಿಕ್ಷಣ ಪದ್ಧತಿಯನ್ನು, ಕಂಪ್ಯೂಟರ್ ಶಿಕ್ಷಣವನ್ನು ಕೂಡ ನೀಡ್ತಾ ಇದ್ದಾರೆ. ಯಾರು ಆಸಕ್ತಿ ಇದೆ ಬೆಂಗಳೂರಿನ ಕತ್ತರಗುಪ್ಪೆಯಲ್ಲಿರ್ತಕ್ಕಂಥ ಪೂರ್ಣಪ್ರಜ್ಞ ವಿದ್ಯಾಪೀಠಕ್ಕೆ ಸೇರಬಹುದು. ಎರಡನೇದಾಗಿ ಉತ್ತರಾದಿ ಮಠ ಗಾಂಧಿ ಬಜಾರ್, ಇಲ್ಲಿ ಕೂಡ ಈ ಒಂದು ಶ್ರೀ ಜಯತೀರ್ಥ ವಿದ್ಯಾಪೀಠ ಅಂತ ಇದೆ. ಈ ವಿದ್ಯಾಪೀಠದಲ್ಲಿ ಕೂಡ ಆಧುನಿಕ ಶಿಕ್ಷಣದ ಜೊತೆಗೆ ವೈದಿಕ ಶಿಕ್ಷಣ, ಸಂಸ್ಕೃತ ಸಾಹಿತ್ಯ ಈ ಒಂದು ಶಿಕ್ಷಣವನ್ನು ನೀಡ್ತಾರೆ. ಇದರ 12 ವರ್ಷಗಳ ಕಾಲದ ಶಿಕ್ಷಣ, 7ರಿಂದ 14 ವರ್ಷಗಳ ವಯೋಮಿತಿ ಇರುತ್ತೆ. ಆದ್ದರಿಂದ ಯಾರು ವೈದಿಕ ಶಿಕ್ಷಣ, ಸಂಸ್ಕೃತ ಸಾಹಿತ್ಯ ಜೊತೆಗೆ ಆಧುನಿಕ ಶಿಕ್ಷಣ ಪಡೆಯಲು ಇಚ್ಛಿಸುವವರು ಇದನ್ನು ಅನುಭವವನ್ನು, ಇದರ ಒಂದು ಅವಕಾಶವನ್ನು ಪಡೆಯುವುದು. ಮೈಸೂರಿನಲ್ಲಿ ಕೂಡ ಶ್ರೀ ವ್ಯಾಸರಾಜ ಮಠದ ವ್ಯಾಸತೀರ್ಥ ವಿದ್ಯಾಪೀಠ ಇದೆ. ಅಲ್ಲೂ ಕೂಡ ಈ ಒಂದು ಸಂಸ್ಕೃತದ ಶಿಕ್ಷಣವನ್ನು ನೀಡ್ತಾ ಇದ್ದಾರೆ. ವಸತಿ ಸೌಲಭ್ಯ ಜೊತೆಗೆ MA, PhD ಮತ್ತು ಸಂಸ್ಕೃತದಲ್ಲಿ ಈ ಒಂದು ವೈದಿಕ ಶಿಕ್ಷಣವನ್ನು ಮೈಸೂರಿನ ಶ್ರೀ ವ್ಯಾಸರಾಜರ ಮಠದ ವ್ಯಾಸತೀರ್ಥ ವಿದ್ಯಾಪೀಠದಲ್ಲಿ ನೀಡ್ತಾ ಇದ್ದಾರೆ. ಇಚ್ಛೆಯುಳ್ಳವರು, ಈ ಸಂಸ್ಕೃತದ ಅಭಿಮಾನಿಗಳು, ವೈದಿಕ ಸಾಹಿತ್ಯ ಪರಂಪರೆ ಇಚ್ಛಿಸುವರು ಈ ಸೌಲಭ್ಯವನ್ನು ಪಡೆಯುವುದು. ಹಾಗೆ ಮಂತ್ರಾಲಯದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮಠದ ಶ್ರೀ ಗುರು ಸಾರ್ವಭೌಮ ವಿದ್ಯಾಪೀಠದಲ್ಲೂ ಕೂಡ ಸಂಸ್ಕೃತದ ವೈದಿಕ ಸಾಹಿತ್ಯದ ಆಧುನಿಕ ಶಿಕ್ಷಣದ ನೀಡ್ತಾ ಇದ್ದಾರೆ. ಇಲ್ಲೂ ಕೂಡ ಈ ಕಲಿತ ವಿದ್ಯಾರ್ಥಿಗಳಿಗೆ ಜೀವನೋ ಭವಿಷ್ಯದ ಉದ್ಧಾರಕ್ಕಾಗಿ 1 ಲಕ್ಷ ರೂಯಿಂದ ಹಿಡಿದು 50,000, 75,000 ಹಣದ ಒಂದು ನಿಧಿಯನ್ನು ವಿದ್ಯಾರ್ಥಿಗಳು ನೀಡ್ತಾ ಇದ್ದಾರೆ. ಹೀಗೆ ವೇದ ಸಾಹಿತ್ಯ ಇಚ್ಛಿಸುವವರು ನಮ್ಮಲ್ಲಿ ಬಹಳಷ್ಟು ಇದೆ. ಸಂಸ್ಕೃತ ವಿಶ್ವವಿದ್ಯಾಲಯವು ನಮ್ಮಲ್ಲೇ ಇದೆ. ಈ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿ ಮತ್ತು ಮೇಲೆ ತಿಳಿಸಿದ ಈ ಮಠಗಳಲ್ಲೂ ಕೂಡ ಈ ಒಂದು ಶಿಕ್ಷಣವನ್ನು ಪಡೆಯಬಹುದು. ಹೀಗೆ ಶಿಕ್ಷಣದ ಮುಖಾಂತರ ಈ ವೇದ ಸಾಹಿತ್ಯವನ್ನು, ನಮ್ಮ ಸನಾತನ ಪರಂಪರೆಯನ್ನು, ವೈದಿಕ ಸಾಹಿತ್ಯವನ್ನು ಪರಿಚಯ ಮಾಡಬಹುದು. ಹಾಗೆ ನಮ್ಮಲ್ಲಿ ಅತ್ಯಂತ ಪ್ರಮುಖವಾದದ್ದು ಈ ಶಿಕ್ಷಣದ ವಿಧಾನಗಳು. ಈ ಶಿಕ್ಷಣದ ವಿಧಾನಗಳ ಬಗ್ಗೆ ಕೂಲಂಕಷವಾಗಿ ಪರಿಶೀಲಿಸಿದರೆ ಅನೇಕ ವಿಷಯಗಳ ಬಗ್ಗೆ ನಾವು ಪ್ರತಿಯೊಂದು ವಿಷಯವನ್ನು ಸೂಕ್ಷ್ಮವಾಗಿ ಗಮನಿಸಬಹುದು. ನಮ್ಮಲ್ಲಿ ಈ ಒಂದು ಶಿಕ್ಷಣ ಪದ್ಧತಿಯ ವಿಧಾನಗಳನ್ನು ಮುಂದೆ ತಿಳಿಸುತ್ತಾ ಪ್ರತಿಯೊಂದು ವಿಷಯದ ಶಿಕ್ಷಣ ಹೇಗೆ ಏನು ಅನ್ನೋದನ್ನು ನಾವು ಅಭ್ಯಾಸ ಮಾಡೋಣ. ಇದರ ಬಗ್ಗೆ ಸಂಕ್ಷಿಪ್ತವಾದ ವಿವರಗಳನ್ನು ಮುಂದಿನ ಸಂಚಿಕೆಯಲ್ಲಿ ನೀಡುತ್ತೇವೆ ಎಂದು ತಿಳಿಸುತ್ತೇವೆ. ಇಂತಿ ನಮಸ್ಕಾರಗಳು.
ದೇಶ ವಿದೇಶಗಳಿಗೆ ಹಾಗೂ ಪ್ರೇಕ್ಷಣೀಯ ಸ್ಥಳಗಳಿಗೆ ಅತ್ಯುತ್ತಮವಾದ ಟ್ರಾವೆಲ್ಸ್ ಅಂದರೆ ಅದು Vikram Travels and Resort India Private Limited. 1981ರಿಂದ ತನ್ನದೇ ಆದಂಥ ಶೈಲಿಯಲ್ಲಿ ವಿಶೇಷವಾಗಿ ಸಾರ್ವಜನಿಕರಿಗೆ ಅತ್ಯುತ್ತಮ ಸೇವೆ ನೀಡುತ್ತಿರುವ Vikram Travels and Resorts India Private Limited. ಪ್ರೇಕ್ಷಣೀಯ ಸ್ಥಳಗಳು ಹಾಗೂ ದೇಶ ವಿದೇಶಗಳಲ್ಲಿ ನಿಮ್ಮ ಪ್ರವಾಸ ಅತ್ಯುತ್ತಮ ಟ್ರಾವೆಲ್ಸ್ಗಾಗಿ ಇಂದೇ ಸಂಪರ್ಕಿಸಿ Vikram Travels and Resorts India Private Limited. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9611375852, 9880725851, 08023461222 ಹಾಗೂ 23462660.